ತುಂಬಾ ಚೆನ್ನಾಗಿದೆ. ಬಟ್ ನ್ಯೂ ಎಕ್ಸ್ಪೆರಿಮೆಂಟ್ ಮಾಡಿದ್ದಾರೆ, ತುಂಬಾ ಖುಷಿ ಆಯ್ತು. ಹೇಳಿ.
ಮೂವಿ ಚೆನ್ನಾಗಿದೆ. ಯೂತ್ಸ್ ಎಲ್ಲ ಸೇರ್ಕೊಂಡು, ಲೈಕ್ ಟೀನೇಜರ್ಸ್ ಎಲ್ಲ ಅವ್ರವ್ರ ಐಡಿಯಾಸ್ ಅಥವಾ ಅವ್ರ ಕ್ರಿಯೇಟಿವಿಟಿ ಮೈಂಡ್ ಇಂದ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ಎಲ್ಲರೂ ಬಂದ್ ನೋಡ್ಬೋದು. ಆಲ್ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲ ಬಂದ್ ನೋಡಿ, ಚೆನ್ನಾಗಿದೆ. Thank you.
I think after six minus five equal to two ಇದು ಬೆಸ್ಟ್ ಅನ್ಸ್ತು, because ಒಂದೇ ಕಡೆ ಕೂತ್ಕೊಂಡು ಇಷ್ಟೆಲ್ಲ ಮಾಡ್ಬೋದು ಅಂತ ಇವ್ರ ಕ್ರಿಯೇಟಿವಿಟಿ ಲೆವೆಲ್ ನಂಗೆ ಇಷ್ಟ ಆಯ್ತು. ಹಾರರ್ ಅನ್ಸ್ತು, ತುಂಬಾ ಭಯ ಆಯ್ತು, ಚೆನ್ನಾಗಿದೆ. ಎಲ್ಲ ಬಂದ್ ನೋಡ್ಬೇಕು ಅನ್ಸುತ್ತೆ.
ಚೆನ್ನಾಗಿತ್ತು ಫಿಲ್ಮ್, ಒಂಥರ ಥ್ರಿಲ್ ಇತ್ತು. I like it.
ನಿಮ್ಗೆ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸ್ಟೋರಿ ಇಷ್ಟ ಆಯ್ತು ಅಂಡ್ ಚೆನ್ನಾಗಿ ಆಕ್ಟ್ ಮಾಡಿದ್ರು. ಎಲ್ಲ ಓವರ್ ಆಲ್ ಚೆನ್ನಾಗಿದೆ.
ನೈಟ್ ಅಲ್ಲಿ ಒಂದು ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಸೊ ಅದು ನನಗೆ ಇಷ್ಟ ಆಯ್ತು.
ಬಹಳ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಸಸ್ಪೆನ್ಸ್ ಆಗಿದೆ, ಬಹಳ ಸಸ್ಪೆನ್ಸ್ ಆಗಿ ಬಹಳ ಚೆನ್ನಾಗಿದೆ ಪಿಕ್ಚರ್. ಒಮ್ಮೆ ಬಂದು ನೋಡಿ, ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಪಕ್ಕ hundred days.
One time watch.
ಏನಿಷ್ಟ ಆಯ್ತು?
ಡಿಫ್ರೆಂಟ್ ಸ್ಟೋರಿ ಇಷ್ಟ ಆಯ್ತು, ಪ್ಲಾಟ್ ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. ಹೊಸ ಆರ್ಟಿಸ್ಟ್ ಗಳಿಗೆ ಹೀಗೆ ಎಲ್ಲರೂ ಬೆಂಬಲ ಕೊಡಿ, ಸ್ವಲ್ಪ ಎಲ್ಲಾರು ಬೆಳೆಸಿ ಹೊಸ ಟ್ಯಾಲೆಂಟ್ಸ್. Thank you.
Film ಚೆನ್ನಾಗಿದೆ, ಡಿಫ್ರೆಂಟ್ ಸ್ಟೋರಿ ಇದೆ, ಎಲ್ಲರೂ ನೋಡ್ಬೇಕು.
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ಥಿಯೇಟರ್ ಅಲ್ಲಿ ನೋಡಿ. ತುಂಬಾ ಅದ್ಭು- ಅದ್ಭುತವಾಗಿ ಎಲ್ಲರೂ ಆಕ್ಟಿಂಗ್ ಮಾಡಿದ್ದಾರೆ. ಧನ್ಯವಾದಗಳು.
ತುಂಬಾ ಚೆನ್ನಾಗಿ ಬಂದಿದೆ. ಹೊಸ ವಿಭಿನ್ನ ಪ್ರಯತ್ನ. ಮತ್ತೆ ಒಂದೇ ಸ್ಕ್ರೀನ್ ಅಲ್ಲಿ ಐದು ಜನ ತೋರಿಸ್ಕೊಂಡು ಒಂದು ಕತೆ ಮಾಡಿದಂತ ಚಿತ್ರ ತುಂಬಾ ಚೆನ್ನಾಗಿದೆ. ಡೈರೆಕ್ಷನ್ ಚೆನ್ನಾಗಿದೆ, ಸಂಕಲನ, ಮ್ಯೂಸಿಕ್ ಎಲ್ಲ ತುಂಬಾ ಚೆನ್ನಾಗಿದೆ. Thank you, thank you.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ. ಹಂಡ್ರೆಡ್ ಡೇಸ್ ಚೆನ್ನಾಗಿ ಓಡ್ಲಿ ಅಂತ ನಾವು ಆಶಿಸ್ತೀವಿ.
ಚೆನ್ನಾಗಿತ್ತು, ತುಂಬಾ ಯುನಿಕ್ ಆಗಿದೆ. ಏನೋ ಹೊಸದಾಗಿ ಟ್ರೈ ಮಾಡಿದ್ದಾರೆ. ಸೊ ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಚೆನ್ನಾಗಿದೆ. Thank you.
Super ಆಗಿದೆ.
ರಾಕ್ಷಸ ತಂತ್ರ ಸಿನಿಮಾ ಡೈರೆಕ್ಟರು ನಾನು. ಆ, ಇವತ್ತು ಇಷ್ಟು ಒಳ್ಳೆ ಓಪನಿಂಗ್ ಸಿಗುತ್ತೆ ಅನ್ಕೊಂಡಿರ್ಲಿಲ್ಲ. ತುಂಬಾ ತುಂಬಾ ಖುಷಿ ಆಯ್ತು. ಅಂದ್ರೆ ಒಂದು ಹೊಸ ಟೀಮಿಂದು ಹೊಸ ಪ್ರಯತ್ನ, ಅದಕ್ಕೆಲ್ಲ ಇಷ್ಟು ಎಲ್ಲರೂ ಎಂಕರೇಜ್ ಮಾಡಿದ್ದಾರೆ ಅಂಡ್ ತುಂಬಾ ಎಂಜಾಯ್ ಮಾಡಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಆ, ನೀವು ಫ್ರೆಂಡ್ಸ್ ಜೊತೆಗೆ, ಫ್ಯಾಮಿಲಿ ಜೊತೆಗೆ ಬಂದು ನೋಡಿ. ಆ, ತುಂಬಾ ಎಂಟರ್ಟೈನಿಂಗ್ ಆಗಿದೆ ಸಿನಿಮಾ. ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಮೀಟ್ ಮಾಡೋಣ ಥಿಯೇಟರ್ ಅಲ್ಲಿ.
ಫಸ್ಟ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಮೇಡಮ್?
ಆ, ತುಂಬಾ ಚೆನ್ನಾಗಿತ್ತು ಸರ್. ಅಂದ್ರೆ ಅವ್ರ ಜೊತೆ, ಅಂದ್ರೆ ಆಡಿಯನ್ಸ್ ಜೊತೆ ಕುತ್ಕೊಂಡು ನೋಡೋದ್ರ ಅನುಭವ ಆ, ತುಂಬಾ, ಅಂದ್ರೆ ಫಸ್ಟ್ ಟೈಮ್ ನನಗೂ, ನಾನ್ ಫಸ್ಟ್ ಟೈಮ್ ಡೈರೆಕ್ಟರು, ತುಂಬಾ ಚೆನ್ನಾಗಿತ್ತು. ಅವ್ರ ರೆಸ್ಪಾನ್ಸ್ ಎಲ್ಲ ನೋಡ್ತಿದ್ರೆ ಖುಷಿ ಆಗ್ತಿದೆ. ಓಕೆ, ಏನೋ ಒಂದು ಒಳ್ಳೆ ಸಿನಿಮಾ ಮಾಡಿದೀವಿ ಅಂತ ಆ, ತುಂಬಾ ತುಂಬಾ ಖುಷಿ ಇದೆ.
Thank you, thank you so much.
First time experience ಎಲ್ಲರಿಗೂ. I think ಇಷ್ಟು ದಿನ ಆದ್ಮೇಲೆ ಅದನ್ನ ವಾಪಸ್ ಸ್ಕ್ರೀನ್ ಮೇಲೆ, ಅದು ದೊಡ್ಡ ಪರದೆ ಮೇಲೆ ನೋಡಿ ನಮ್ಗೂ ಎಲ್ಲರಿಗೂ ಖುಷಿ ಆಯ್ತು. ಅಂಡ್ ಮೋರ್ ಓವರ್ ಕಾಲೇಜ್ ಸ್ಟೂಡೆಂಟ್ಸ್ಗೆ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ, because all friends ಬಗ್ಗೆ ಆ, ಹೆಂಗೆ ನಾವೆಲ್ಲ ಏನೋ ರಿಲೇಟಬಲ್ ಇದೆ. ಎವ್ರಿ ಡೇ ಲೈಫ್ ಅಲ್ಲಿ ಹೆಂಗಿರ್ತೀವಿ ಫ್ರೆಂಡ್ಸ್ ಜೊತೆ ಆಗ್ಲಿ ಅಥವಾ ಕಾಲೀಗ್ಸ್ ಜೊತೆ ಆಗ್ಲಿ, ಆ ತರ ಇದೆ. ಸೊ ಎಲ್ಲರೂ ಬಂದು ದಯವಿಟ್ಟು ಸಿನಿಮಾ ಥಿಯೇಟರ್ ಅಲ್ಲೇ ನೋಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ಟೈಮ್ ಮಾಡೋದಕ್ಕೆ ನಮಗೂ ಒಂದು ಹುಮ್ಮಸ್ ಬರುತ್ತೆ ಅಂತ ಹೇಳ್ತೀನಿ. Thank you.
Audience ಜೊತೆ ನೋಡಿದ್ರೆ ನಿಮ್ಗೆ ಏನ್ ಅನಿಸ್ತು?
ಅದೇ ಹೇಳಿದ್ನಲ್ಲ ಸರ್, ಅವರು ಎಲ್ಲದಕ್ಕೂ ಕೌಂಟರ್ ಕೊಡ್ತಾ ಇದ್ರು, and it is nice to know that ಅವ್ರು ಏನ್ ಅಂತ ಯೋಚನೆ ಮಾಡ್ತಾರೆ ಅಂಡ್ how ಈಗ ನಾವೇನೋ ಸ್ಕ್ರೀನ್ ಅಲ್ಲಿ ಮಾತಾಡ್ತಿರ್ತೀವಿ, ಅದಕ್ಕೆ ಬೇಗ ಹೇಳಿ ಅಂತ ಅವ್ರು ಒಂದ್ ಪೇಶನ್ಸ್ ಇಲ್ದಿರಾ ಏನೋ ಬೇಗ ಹೇಳ್ಬಿಡಿ, ಏನ್ ಹೇಳ್ತಿದ್ದೀರಾ ಅನ್ನೋ ತರ ರಿಯಾಕ್ಟ್ ಮಾಡ್ತಾ ಇದ್ರು. ಅಂಡ್ it was nice. ನನ್ಗಂತೂ ಖುಷಿ ಆಯ್ತು. ಅವ್ರು ಕೊಡ್ತಿದ್ದ ಎಲ್ಲಾ ಕಮೆಂಟ್ಸ್ಗೂ ಕಾಂಪ್ಲಿಮೆಂಟ್ಸ್ಗೂ ತುಂಬಾ ನನ್ಗೆ ಆ, ಖುಷಿ ಬಂತು ಅಲ್ಲಿ ಮಾತಾ ಅವರೆಲ್ಲ ಮಾತಾಡುವಾಗ. I think it was nice. ಮತ್ತೆ ಟೀಮ್ ಜೊತೆಗೆ ಅಲ್ಲಿ ಆ, ಕುತ್ಕೊಂಡು ನೋಡಿದ್ದು ನನ್ಗೆ ತುಂಬಾ ಖುಷಿ ಆಯ್ತು. Thank you.
ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ತುಂಬಾ ವರ್ಷದ ಸ್ಟ್ರಗಲ್, ಸೊ ಸ್ಕ್ರೀನ್ ಮೇಲೆ ದೊಡ್ಡದಾಗಿ ಕಾಣಿಸ್ಕೋಬೇಕಂತ ಸೊ ಕಾಣಿಸ್ಕೊಂಡೆ. ಸೊ ನಾನ್ ನನ್ ನಾನ್ ನಾನ್ ಹೇಳೋ ಡೈಲಾಗು ಕೂಡ, ನನ್ನ ಆಕ್ಟಿಂಗು ಕೂಡ ಬೇರೆಯವ್ರನ್ನ ನಗ್ಸುತ್ತೆ. ಈಗ ಒಂದ್ ಒಬ್ರು ಮುಖದಲ್ಲಿ ನಗು ತರ್ಸೋದು ಈಸಿ ಅಲ್ಲ. ಸೊ ನಾನು ನಗು ತರಿಸ್ತೀನಿ. ಆ, ನನ್ ಡೈಲಾಗ್ ಕೇಳಿ ಚಪ್ಪಾಳೆ ಹೊಡಿಯೋದು. ನಾನು ಈ ತರ ತುಂಬಾ ಕನ್ಸ್ ಕಂಡಿದ್ದೆ ತುಂಬಾ ವರ್ಷದಿಂದ, ಅದ್ ನನ್ಸಾಯ್ತು.
ಆ, ಇದು ನನ್ನ ಮೊದಲನೇ ಸಿನಿಮಾ. ಇದು ಆಕ್ಚುಲಿ ಎಷ್ಟೋ ಹೊಸ ಕಲಾವಿದರ ನಂತರ ಹೊಸ ಕಲಾವಿದರ ಕನಸಿದು. ಎಷ್ಟೊಂದ್ಸಲ ಆ, ಎಷ್ಟೋ ಫಿಲಮ್ ಅಲ್ಲಿ ಮಾಡಿರ್ತೀವಿ, ಆದ್ರೆ ತೆರೆ ಮೇಲೆ ಬರಲ್ಲ. ಇದೊಂದು ಇವತ್ತಿನ ದಿನ ಲೈಫ್ ಲಾಂಗ್ ನೆನ್ಸ್ಕೊಳ್ಳುವಂತ ದಿನ. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಸ್ಕ್ರೀನ್ ಮೇಲೆ ತುಂಬಾ ಹೊತ್ತು ಕಾಣಿಸ್ಕೊಂಡಿದೀನಿ, ಅದೊಂದು ಖುಷಿ ಆಗುತ್ತೆ. ಮತ್ತೆ ಯಾವಾಗ್ಲೂ ನಮ್ಮ ಆ, ಜನತೆದವರು ಕ- ಹೊಸ ಕಂಟೆಂಟ್ ಅಂದ್ರೆ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾನ ಮೊದ್ಲಿಂದಾನು ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ. ಆ, ದಯವಿಟ್ಟು ನಮ್ಮ ಸಿನಿಮಾಗಳನ್ನ ನೋಡಿ. ಆ, ನೋಡಿದವರೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ನಿಮ್ಮ ಒಪಿನಿಯನ್ ಶೇರ್ ಮಾಡಿ. ಒಳ್ಳೇದಿದ್ರೆ ಒಳ್ಳೇದು, ಕೆಟ್ಟದಿದ್ರೆ ಕೆಟ್ಟದು, ಪರವಾಗಿಲ್ಲ. ಬಟ್ ಎಷ್ಟೋ ಸಿನಿಮಾ ಏನಾಗುತ್ತೆ ಅಂದ್ರೆ ಆ, ಜನಕ್ಕೆ ರೀಚ್ ಆಗಿನ ಮುಂಚೆನೆ ಥಿಯೇಟರ್ ತೆಗ್ದ್ಬಿಟ್ಟಿರ್ತಾರೆ. ಸೊ ನಮ್ ಸಿನಿಮಾ ಹಾಗಾಗ್ಬಾರ್ದು ಅಂತ ಜನರಲ್ಲಿ ಕೇಳ್ಕೊತೀನಿ. ದಯವಿಟ್ಟು ಸಿನಿಮಾ ಬಂದು ನೋಡಿ, ಇಷ್ಟ ಆಗುತ್ತೆ ನಿಮ್ಗೆ, ಎಂಗೇಜಿಂಗ್ ಆಗಿರುತ್ತೆ. ರೀಸೆಂಟ್ ಆಗಿ ಯಾವ್ದೋ ಹಾರರ್ ಮೂವಿ ಬಂದಿಲ್ಲ, ನಮ್ದೇ ಅನ್ಸುತ್ತೆ. ದಯವಿಟ್ಟು ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ ಹೊಸ ಕಲಾವಿದರಿಗೆ, ಹೊಸ ತಂಡಕ್ಕೆ. Thank you.
ಅದು ತುಂಬಾ ಖುಷಿ ಆಯ್ತು. ಫಸ್ಟ್ ಟೈಮ್ ಎಲ್ಲರೂ ಅಂದ್ರೆ ನಾವು ಮಾಡಿರೋ ಸಿನಿಮಾನ ನೋಡಿ ಹೆಂಗ್ ರಿಯಾಕ್ಟ್ ಮಾಡ್ತಾರೆ. ಯಾವಾಗ ಬಂದಾಗ ಸಿನಿಮಾನೇ ನೋಡ್ತಾ ಇದ್ವಿ ಮೋಸ್ಟ್ಲಿ. ಇವಾಗ ಜಾಸ್ತಿ ಕಾನ್ಸಂಟ್ರೇಷನ್ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಇತ್ತು. ಆ- ಆ ಎಕ್ಸ್ಪೀರಿಯನ್ಸ್ ಡಿಫ್ರೆಂಟ್ ಆಗಿತ್ತು. ತುಂಬಾ ಖುಷಿ ಆಯ್ತು.
ಹೇಗೆ ಜನಗಳ ಮಧ್ಯೆ?
ತುಂಬಾ ಖುಷಿ ಆಯ್ತು ಅಂತ ಹೇಳಿದ್ನಲ್ಲ, ಎಲ್ಲ ಅವ್ರು ರಿಯಾಕ್ಟ್ ಮಾಡ್ತಿರೋದ್ ನೋಡಿ. ಅಂದ್ರೆ ನಾವು ಒಂಥರ ಅರ್ಥ ಮಾಡ್ಕೊಂಡಿರ್ತೇವೆ, ಈ ಸೀನಿಗೆ ಹಿಂಗ್ ರಿಯಾಕ್ಟ್ ಮಾಡ್ತಾರೆ, ಹಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ. ಅವ್ರು ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅದನ್ನ ಕಂಪೇರ್ ಮಾಡೋದು, ಅದೇ ಅಲ್ಲೆಲ್ಲ ನೋಡ್ತಾ ಇತ್ತು.
ಅಂದ್ರೆ ನಾವು ತುಂಬಾ ಸಣ್ಣ ಟೀಮ್ ಸಿನಿಮಾ, ನೋಡ್ದವ್ರೆಲ್ಲ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಬಂದ್ ನೋಡಿ, ಆ, ನಿಮ್ಗೆ ಡಿಸಪಾಯಿಂಟ್ ಆಗಲ್ಲ.
ಇದು ನನ್ನದು ಫಸ್ಟ್ ಫಿಲಿಮ್ ಇದು actually as a debut music direct ಮಾಡ್ತೀನಿ. ಸೊ ಇದಕ್ ಮುಂಚೆ ನಾನು ನನ್ನ ಟೀಮ್ ಜೊತೆ ಹಿಂದೆ, ಸೊ ಅವ್ರ ಜೊತೆ ನಾನು ಮೂರ್ ಫಿಲ್ಮ್ಸ್ ಮಾಡಿದ್ದೀನಿ. ಅದ್ರಲ್ಲಿ ಒಂದು ಆಲ್ರೆಡಿ ರಿಲೀಸ್ ಆಗಿದೆ, ಸಪ್ಲೈಯರ್ ಶಂಕರ್ ಅಂತ. ಸೊ ಈ ಫಿಲ್ಮ್ ಬಂದು ಕಂಪ್ಲೀಟ್ ಡಿಫ್ರೆಂಟ್ ಆಗಿತ್ತು. ಹಾರರ್ ಇದ್ರೇನು ಡೈರೆಕ್ಷನ್ ಮೂಲಕ ನೋಡಿದ್ರೆ ಒಂದೇ ಕಡೆ ಕೂತ್ಕೊಂಡು ಫ್ರೆಂಡ್ಸ್ ಎಲ್ಲ ಜಾಯಿನ್ ಮಾಡ್ಕೊಂಡು ಒಂದು ಸ್ಕ್ರಿಪ್ಟ್ ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು ಮ್ಯೂಸಿಕ್ ಮಾಡ್ಬೇಕಂದ್ರೆ. ಸೊ ಇನ್ಫ್ಯಾಕ್ಟ್ ಇದ್ರಲ್ಲಿ ಬ್ಯಾಕ್ ಗ್ರೌಂಡ್ ಸ್ಕೋರ್ ಗಿಂತ ಜಾಸ್ತಿ ಸೌಂಡ್ ಡಿಸೈನಿಂಗ್ ಮಾಡಿದ್ದೆ ಹೆಚ್ಚು. And things well fine, and ಎಲ್ಲ ಟೀಮ್ಗೆ all the best, complete members. Thank.